ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ದಿಲೀಪಪುತ್ರಾಯ ಗಂಗಾವತರಣ ಕಾರಣಾಯ ಚ ಸಗರಕುಲ ಇಕ್ಷ್ವಾಕುಕಲ ಉಪ್ಪಾರಕುಲ ಸಕಲ ಜೀವಕುಲ ಮನುಕುಲ ಉದ್ಧಾರಕಾಯ ಭಗೀರಥ ಋಷಿಯೇ ನಮಃ. ರಾಜಋಷಿ ಭಗೀರಥ ಮಹರ್ಷಿ, ಭಗವಾನ್ ಶ್ರೀರಾಮಚಂದ್ರ ಪ್ರಭು, ಬ್ರಹ್ಮಲೀನ ಲೇಪಾಕ್ಷ ಮಹಾಸ್ವಾಮೀಜಿ, ಬ್ರಹ್ಮಲೀನ ಶಿವಪುರಿ ಮಹಾಸ್ವಾಮಿಗಳನ್ನು ಸ್ಮರಿಸಿಕೊಂಡು ಕ್ಷೇತ್ರಾದಿ ದೇವತೆಗಳಿಗೆ ಭಕ್ತಿಯಿಂದ ಪ್ರಣಾಮಗಳನ್ನು ಅರ್ಪಿಸಿ, ಆತ್ಮೀಯ ಉಪ್ಪಾರ ಸಮಾಜದ ಬಂಧುಗಳೇ ಹಾಗೂ ಸದ್ಭಕ್ತರೇ, ಭಗೀರಥ ಗುರುಪೀಠದಿಂದ ಈಗಾಗಲೇ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಂಡಿದ್ದೇವೆ. ಆ ಮೂಲಕ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಅವೆಲ್ಲವನ್ನು ಸಹ ನಡೆಸ್ತಾ ಬಂದಿದ್ದೇವೆ. ಹಿಂದಿನ ಬ್ರಹ್ಮಲೀನ ಲೇಪಾಕ್ಷ ಮಹಾಸ್ವಾಮೀಜಿಯವರು ನಮ್ಮ ರಾಜ್ಯದ ಅನೇಕ ಮುಖಂಡರಗಳ ಸಹಾಯದೊಂದಿಗೆ ಬೆಂಗಳೂರಿನಲ್ಲಿ ಭಗೀರಥ ಉಪ್ಪಾರ ಧಾರ್ಮಿಕ ಟ್ರಸ್ಟನ್ನು 1987-88ರಲ್ಲಿ ಸ್ಥಾಪನೆ ಮಾಡಿ, ಆ ಒಂದು ಭಾಗದಲ್ಲಿ ಈಗಾಗಲೇ BDAನಿಂದ ಒಂದು ಜಾಗವನ್ನು ಮಾಡಿ ಅಲ್ಲಿ ವಿದ್ಯಾರ್ಥಿ ನಿಲಯ ಹಾಗೂ ಸಭಾಭವನವನ್ನು ಈಗಾಗಲೇ ಎಲ್ಲರ ಸಹಕಾರದೊಂದಿಗೆ ಮಾಡ್ತಾ ಇದ್ದೇವೆ. ಹಾಗೆ ಸರ್ಕಾರದ ಅನುದಾನಗಳು ಬಂದಿವೆ, ಜೊತೆಗೆ ದಾನಿಗಳ ಸಹಾಯವನ್ನು ಸಿಕ್ಕಿದೆ. ಇವೆಲ್ಲವುಗಳ ಮೂಲಕ ಅಲ್ಲಿ ಒಂದು ಭವ್ಯವಾದ ಭಗೀರಥ ಭವನ ಜೊತೆಯಲ್ಲಿ ಒಂದು ವಿದ್ಯಾರ್ಥಿ ನಿಲಯ ನಡೀತಾ ಇದೆ. ಇದರ ಜೊತೆ ಇನ್ನೂ ಖಾಲಿ ಇರುವ ಜಾಗದಲ್ಲಿ ಒಂದು ಭಗೀರಥ ಗುರುಪೀಠದ ಆಶ್ರಮವನ್ನು ಸಹ ನಿರ್ಮಾಣ ಮಾಡಿ ಧಾರ್ಮಿಕ ಮಾರ್ಗದರ್ಶನವನ್ನು ಮಾಡುವಂಥದ್ದಿದೆ. ಇವುಗಳ ಜೊತೆಯಲ್ಲಿ ಒಂದು IAS, IPS, IRS, IFS, KAS coaching centre ಮಾಡಬೇಕು. ಇಡೀ ರಾಜ್ಯದಲ್ಲಿರುವಂತಹ ನಮ್ಮೆಲ್ಲ ಪ್ರತಿಭಾನ್ವಿತ ಉಪ್ಪಾರ ಸಮಾಜದವರಿಗೆ ಅನುಕೂಲವನ್ನು ಮಾಡಬೇಕು ಅಂತೇಳಿ ಅನೇಕ ಮುಖಂಡರ ಒತ್ತಾಯಿಸಿಯಂತೆ ಅದನ್ನು ಸಹ ಪ್ರಾರಂಭ ಮಾಡಲಿಕ್ಕೆ ಇದ್ದೇವೆ. ಅದರ ಜೊತೆಯಲ್ಲಿ ಒಂದು ಭಗೀರಥ ಸಹಕಾರಿ ಬ್ಯಾಂಕನ್ನು ಸಹ ಮಾಡೋ ಮೂಲಕ ಆರ್ಥಿಕ ಶಕ್ತಿಯನ್ನು ತರಬೇಕು ಅನ್ನುವಂಥದ್ದು ಇದೆ. ಹಾಗೆ ಇನ್ನು ಶಿಕ್ಷಣ ಸಂಸ್ಥೆ, ಇನ್ನು ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂಥ ಉದ್ದೇಶ ಇದೆ. ಇವೆಲ್ಲವುಗಳ ಒಂದು ಅಭಿವೃದ್ಧಿಯ ಜೊತೆಯಲ್ಲಿ ಇವತ್ತು ನಾಳಿನ 22/9/2025ರಿಂದ ಮುಂದಿನ ಅಕ್ಟೋಬರ್ 7ರವರೆಗೆ ಈಗಾಗಲೇ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಈಗಾಗಲೇ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯನ್ನ ಕೈಗೊಳ್ತಾ ಇದೆ. ಅದಕ್ಕೆ ನಾವು ಹಿಂದೆ ಈಗಾಗಲೇ ಸಂದೇಶವನ್ನು ಕೊಟ್ಟಿದ್ದೇವೆ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೇಳುವಂತದ್ದು, ಉಪ್ಪಾರ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ. ಈ ಸಮಾಜದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಇದಕ್ಕೆ ಮೀಸಲಾತಿ ಬೇಕಾಗಿದೆ. ಜೊತೆಯಲ್ಲಿ ಸರ್ಕಾರಕ್ಕೆ ಸಂಪೂರ್ಣ ಮಾಹಿತಿಯನ್ನು ನಾವು ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ನಾಳೆ ಗಣಿತದಾರರು ಬಂದಾಗ ಪ್ರತಿಯೊಂದು ಜಿಲ್ಲೆಗಳಿಂದ, ತಾಲೂಕುಗಳಿಂದ ನಮ್ಮ ಸಂಘಟನೆಯವರು ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಈ ಸಮಾಜ ಈಗಾಗಲೇ ಜಾತಿ ಕಾಲಂ 9ರಲ್ಲಿ ಉಪ್ಪಾರ ಅಂತ ಮಾತ್ರವೇ ಬರೆಸ್ಬೇಕು. A1465 code ನಂಬರ್ನಲ್ಲಿ ನೀವು ಉಪ್ಪಾರ ಅಂತ ಮಾತ್ರವೇ ಬರೆಸಿ, ಬೇರೆ ಯಾವ ಜಾತಿಯ ಹೆಸರನ್ನು ಬರೆಸ್ಬೇಡ್ರಿ. ಇದರ ಜೊತೆಯಲ್ಲಿ ನಾಳಿನ 25/9/2025ರಂದು ನಮ್ಮ ಭಗೀರಥ ಗುರುಪೀಠದಲ್ಲಿ ಈಗಾಗಲೇ ಭಗೀರಥ ಉಪ್ಪಾರ ಧಾರ್ಮಿಕ ಟ್ರಸ್ಟಿನ ಸರ್ವ ಸದಸ್ಯರ ಮಹಾಸಭೆ ಹಾಗೂ ನಾಡಿನ ಎಲ್ಲ ಗಣ್ಯರ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ಎಲ್ಲ ಮುಖಂಡರು, ಸದಸ್ಯರುಗಳು ಆಗಮಿಸಬೇಕು. ಕೆಲವರಿಗೆ ವಿಳಾಸದ ಕೊರತೆಯಿಂದಾಗಿ ಪತ್ರ ತಲುಪದೇ ಇರ್ಬೋದು, ಸಂಪರ್ಕ ಸಿಗದೇ ಇರ್ಬೋದು. ಯಾರು ಅನ್ಯಥಾ ಭಾವಿಸದೆ ನೀವೆಲ್ಲರೂ ಇದೇ ಆಹ್ವಾನ ಅಂತ ತಿಳಿದು ನಾಳೆ 25/9/2025ರಂದು ನೀವೆಲ್ಲರೂ ಸಹ ಭಗೀರಥ ಗುರುಪೀಠಕ್ಕೆ ಬನ್ನಿ. ಬಂದು ಭಗೀರಥ ಉಪ್ಪಾರ ಧಾರ್ಮಿಕ ಟ್ರಸ್ಟ್ನಲ್ಲಿ 1987ರಿಂದ ಇಲ್ಲಿಯವರೆಗೆ, ಅಂದ್ರೆ ಬ್ರಹ್ಮಲೀನ ಲೇಪಾಕ್ಷ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಪ್ರಾರಂಭ ಆದಂತಹ ಟ್ರಸ್ಟ್ ಅನೇಕ ಮಹನೀಯರ ಸಹಕಾರದೊಂದಿಗೆ ಇಲ್ಲಿಯವರೆಗೆ ನಡೆದು ಬಂದಿದೆ. ಆ ಟ್ರಸ್ಟ್ನಲ್ಲಿರುವಂತಹ ಸದಸ್ಯರಿರ್ಬೋದು, ಆಡಳಿತ ಮಂಡಳಿಯ ಸದಸ್ಯರಿರ್ಬೋದು, ಅವರೆಲ್ಲರ ಮಾಹಿತಿ ಸಿಗ್ತದೆ. ಜೊತೆಗೆ ಇದುವರೆಗೆ ಆಗಿರುವಂತಹ ಲೆಕ್ಕಪತ್ರಗಳು ಎಲ್ಲವೂ ಸಂಪೂರ್ಣವಾಗಿ ನೀವು ಮಾಹಿತಿ ಸಿಗುತ್ತೆ. ಎಲ್ಲಿಯೋ ಕುಳಿತುಕೊಂಡು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಪ್ರಶ್ನೆ ಮಾಡೋದ್ಕಿಂತ ಈ ಒಂದು ಸರ್ವ ಸದಸ್ಯರ ಸಭೆ, ಇದು ಉಪ್ಪಾರರ ಸಭೆ. ಈ ಸಭೆ ಇಲ್ಲಿ ಭಗೀರಥ ಗುರುಪೀಠ ಉಪ್ಪಾರರ ಗುರುಪೀಠ. ಈ ಜಾಗದಲ್ಲಿ ಇಲ್ಲಿ ನಡೀತಾ ಇರೋದ್ರಿಂದ, ಇದು ಮಧ್ಯ ಕರ್ನಾಟಕದಲ್ಲಿ ನಡೀತಾ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗತ್ತೆ ಅಂತ ಕರೆದಿದ್ದೇವೆ. ಕೆಲವರು ಬೆಂಗಳೂರಲ್ಲೇ ಕರಿಬೇಕು ಅಂತ, ಕೆಲವರು ಬೇರೆ ಬೇರೆ ಭಾಗದಲ್ಲೂ ಕರಿಬೇಕು ಅಂತಲೂ ಇದೆ. ಮುಂದಿನ ದಿವಸಗಳಲ್ಲಿ ಖಂಡಿತ ಎಲ್ಲ ಭಾಗದಲ್ಲೂ ಕರೆಯೋಣ, ಬೆಂಗಳೂರಲ್ಲೂ ಕರೆಯೋಣ. ನಿಮ್ಮೆಲ್ಲರಿಗೂ ಸಂಪೂರ್ಣ ಮಾಹಿತಿ ಕೊಡ್ತೇವೆ. ಯಾವುದೇ ಎಲ್ಲಿಯೂ ಸಹ ಕಿಂಚಿತ್ತೂ ಲೋಪ ಆಗಿಲ್ಲ, ಆಗ್ಲಿಕ್ಕೆ ಅವಕಾಶನೂ ಕೊಡೋದಿಲ್ಲ. ಎಲ್ಲರೂ ಬಂದು ಸಂಪೂರ್ಣ ಮಾಹಿತಿಯನ್ನ ಪಡೆದು ಮುಂದಿನ ಅಭಿವೃದ್ಧಿ ಕೆಲಸಗಳಿಗೆ ನೀವೆಲ್ಲರೂ ಸಹ ಕೈ ಜೋಡಿಸ್ಬೇಕು. ಆ ಮೂಲಕ ಅತ್ಯಂತ ಹಿಂದುಳಿದ ಉಪ್ಪಾರ ಸಮಾಜ ಸರ್ವ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಆಶಿಸಿ, ಎಲ್ಲರಿಗೂ ಶುಭವನ್ನು ಹಾರೈಸಿ, ನೀವೆಲ್ಲರೂ ಸಹ ಬಂದು ಭಾಗವಹಿಸ್ರಿ ಅಂತ ಮತ್ತೊಮ್ಮೆ ಯಶಸ್ವಿಗೊಳಿಸಿ ಅಂತೇಳಿ ಕರೆಯನ್ನು ನೀಡುತ್ತಾ, ನಿಮ್ಮೆಲ್ಲರೂ ಸಹ ಭಗೀರಥ ಮಹರ್ಷಿಗಳು ಒಳಿತನ್ನು ಮಾಡಲಿ. ಜೈ ಭಗೀರಥ.